ಮಾಡ್ಕೊಂಡು ಸುಮ್ಮನೆ ಇಲ್ಲಿ ಅವ್ರನ್ನ ಕರ್ಸೋದು ಇವ್ರನ್ನ ಕರ್ಸೋದು, ಈಗ ಅವ್ರ ಇವ್ರ ಜೊತೆ ನೀವು ಜಗಳ ಮಾಡೋದು ಆಯ್ತಂದ್ರೆ, ನಾವು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಯ್ತಂದ್ರೆ ಎಲ್ಲರ ಮೇಲೂ ಕೇಸ್ ಮಾಡ್ತೀನಿ ನಾನು.
ಎರಡು ಮೂರು ಸಲ ರಿಕ್ವೆಸ್ಟ್ ಮಾಡಿದ್ವಿ ಸರ್. ಆಮೇಲೆ ಧರಣಿ ಮಾಡಿದ್ವಿ, ಎಮ್ ಎಲ್ ಎರಿಗೂ ಭೇಟಿಯಾದ್ವಿ ಸರ್. ಈ ಹಿಂದಿನ ನಾಡಗೌಡರಿಗೂ ಕೂಡ ಭೇಟಿಯಾಗಿದ್ವಿ, ಈಗಿದ್ದಂಗೆ ಶಾಸಕರಿಗೂ ಕೂಡ ಭೇಟಿ ಆದ್ವಿ. ಇವರಿಗೆ ಧಿಕ್ಕಾರ ಘೋಷಣೆ.
ಮಾತ್ರ ಇದ್ದು ಅದೆಲ್ಲ ಒಂದು ಇದು ನೋಡಿ.
ಅದೇ ಸರ್, ಅಲ್ಲಿಂದನೇ ಆ ಕಡೆಯಿಂದಲೇ ಬರ್ತದೆ.
ನಮ್ಮ ಮನೆ ನಂಬರು
ಇದು ಟ್ವೆಂಟಿ ಅಲ್ಲೇ ಆಗಿರೋದು ಸರ್.
ಓ, ಇದು ವೇಕೆಂಟ್ ಅಂದ್ರೆ ನೀವು ಹೇಳೋದು ಆ, ಡ- ಅರ್ಧಂಬರ್ಧ ಆಗಿರೋ ಮನೆಗಳಲ್ಲಿ.
ಅರ್ಧಂಬರ್ಧ ಇದು.
ನಾವು ಕೇಳ್ತಿರೋದು ಇದರಲ್ಲಿ ನಲವತ್ತೈದು ಇದೆಯಲ್ಲ, ನಲವತ್ತೈದು ಪೂರ್ಣ ಪ್ರಮಾಣದ ಇಪ್ಪತ್ತೇಳು ಇದರಲ್ಲಿ.
ಈಗ ಸೀಸ್ ಮಾಡಿದ್ದು ಹಾಗೆ ಉಳ್ಕೊಂಡಿದಾವ.
ಅವೇ ಸರ್, ಎಲ್ಲದಲ್ಲ ಸರ್, ಮಾರ್ಕ್ ಮಾಡಿದ್ದೇವೆ.
ಮಾರ್ಕ್ ಮಾಡಿದ್ದೆಲ್ಲ ಸೀಸ್ ಸೀಸ್ ಮಾಡಿದ್ದೆ.
ಮಾರ್ಕ್ ಮಾಡಿದ್ದೆ, ಸೀಸ್ ಮಾಡಿದ್ದು.
ಹೌದು ಸರ್, ಸೀಸ್ ಏನು ಮಾಡಿದ್ವಿ ಸರ್, ಅದೆಲ್ಲ ಮಾರ್ಕ್ ಮಾಡಿ.
ಬಿಟ್ಬಿಡು, ಓಪನ್ ಮಾಡಿ. ಇದು ವೇಕೆಂಟ್ ಮಾಡ್ತಿರೋದಲ್ವಾ?
ಹೌದು.
ಹಾ? ಏನೇನಿದೆ
ಇವ್ರು ಯಾರು ಪಕ್ಕದ ಮನೆಯವರು ಏನಾದ್ರು ಮಾಡಿ ಇಟ್ಕೊಂಡಿರ್ತಾರೆ ಸರ್.
ಅಂದ್ರೆ ಮೊದಲು ಏನು ತಗೊಂಡು
ಹ್ಮ್
ಕೆಲವು ಮುಂಚೆ ಯಾರು ಬರ್ತೀನಿ.
ತೆರವು ತೆರವುಗೊಳಿಸಿದ್ರಿಂದ ಮೊದಲೇ ಯಾರಿಂದ ತೆರವುಗೊಳಿಸಿದ್ರಿ ಈ ಮನೆನ? ಹಾ? ಈಗ ಬನ್ನಿ.
ಎಲ್ಲಿದ್ದಿ ನೀನು ಮುಂಚೆ? ಎಲ್ಲಿ ವಾಸ ಮಾಡ್ತಿದ್ದೆ?
ಅಲ್ಲೇ ರೋಡಿಗೆ ಇದ್ದೀವ್ರಿ.
ರೋಡಿಗೆ ಅಲ್ಲೇ, ಅಲ್ಲಿಂದ ಯಾಕೆ ಇಲ್ಲಿಗೆ ಬಂದೆ?
ಬನ್ನಿ ಬನ್ನಿ ಬನ್ನಿ, ನಿಂತ್ಕೊಳ್ಳಿ.
ಮತ್ತೆ ಆ ಕಡೆಗೆ ರೋಡ್ ಅಡ್ಡಲ್ ಆಗ್ಬಿಡ್ತಲ್ರಿ, ಅವಾಗ ಬಂದ್ಬಿಟ್ವಿ.
ಹಿಡೀರಿ ಅವ್ರೆ.
ಅದು ಆ ಯಮ್ಮನ್ ಕೈ ಕೊಡಪ್ಪ ನೋಡೋಣ.
ಒಳಗಡೆ ಒಳಗಡೆ ನಿಂತ್ಕೊಳ್ಳಿ, ಆ ಸ್ಲೇಟ್ ಇಟ್ಕೊಳ್ಳಿ.
ಅಲ್ಲ, ರೋಡಲ್ಲೇ ಇದ್ದಾಗ ಇಲ್ಲಿ ಯಾಕೆ ಬಂದ್ರಿ?
ರೋಡ್ ಅಡ್ಡಲ್ ಮಾಡಿದ್ರಲ್ರಿ ಸರ್, ಅವಾಗ ಮತ್ತೆ ಜೋಪಡಿ ಹಾಕೊಂಡಿದ್ವಿ ಆ ಕಡೆಗೆ, ಆ ಸೈಡ್ ಇದ್ದೀವ್ರಿ.
ಹಾ
ಮತ್ತೆ ಎಲ್ಲಾರು ಜೋಪಡಿ ಜಾಗ ಅಳತೆ ಮಾಡಿ ಅಕ್ಕ ಪತ್ರ ಕೊಟ್ಟು ಅಂತ ನಮ್ಗೆ ಎಲ್ಲ ಕಿತ್ತು ಒಗ್ದು ಬಿಟ್ರು.
ಹಾ
ಕಿತ್ತು ಒಗ್ದಾಗ ಮತ್ತೆ ನಾವು ಎಲ್ಲಿ ಏನ್ ಜೀವ ಸಿಗ್ಲಾರ ಸಲಾಗಿ ಈಗ ಅಲ್ಲಿ ತೆಗಿನಾಗ ನೀರ್ ಬರೋ ಸಲಾಗಿ ಈ ಕಡೆ ಬಂದಿದ್ರಿ.
ಬಟ್ ನಿನ್ ಮನಿ ಅಲ್ಲಲ್ಲ ಇಲ್ಲಿ ಹೆಂಗಿದೀಯ ನೀನು?
ಏನ್ರಿ ಸರ್?
ನಿನ್ ಮನಿ ಅಲ್ಲಿದು?
ಇದ ಮನ್ರಿ ನಾನು.
ಹೌದವ? ಹಕ್ಕುಪತ್ರ ಎಲ್ಲೈತ್ ನಿನಗೆ?
ಇಲ್ಲ ರೀ, ಹಕ್ಕುಪತ್ರ ನಮ್ಗ್ ಬದ್ಲಾರ್ದ್ರಿ, ನಮ್ಗೇನ್ ಗೊತ್ತ ಯಾರ್ದ ಏನಿದು. ನಾವು ಸುಮ್ನೆ ಏನೋ ಅಲ್ಲಿ ಜೋಪಡಿ ಹಾಕೊಂಡಿದ್ವಿ, ಕಿತ್ತು ಹೋಗದ ಸಲಾಗಿ ಮತ್ತೆ ಅದೇವ್ರಿ.
ಏನ್ ಕೆಲಸ ಮಾಡ್ತೀಯ?
ಹ್ಮ್, ಬನ್ನಿ ನಡೀರಿ.
ನಾವ್ ಹೊಲ್ ಮಂದಿ ಕೆಲಸ ಮಾಡ್ತೇವ್ರಿ.
ಇನ್ಯಾವುದು ಮನೆ ಬೇರೆ?
ಏನ್ ನಿನ್ ಹೆಸರು?
ಇಲ್ಲೇನ್ರಿ?
ಇದೀಯ ನೀನು?
ನಾವು ಮಸ್ಗಿ ರೋಡಿಗೆ ಇದ್ದೀವ್ರಿ ಸರ್.
ಹಾ.
ಅವಾಗ ಕೊರೋನಾ ಬಂದಾಗ ಕಿತ್ ಕಿತ್ ಎತ್ ಬಂತ ಹೋಗದ್ ಬಿಟ್ರು.
ಇದು ಫಸ್ಟು ತೆರವುಗೊಳಿಸಿದ್ರಿ.
ನಮ್ಗೆ ಇರಕ್ಕೆ ಜಾಗ ಇದ್ದಿಲ್ಲ.
ಹಾ.
ಹೌದು ಹೌದು ಸರ್, ಹೌದು.
ನಾವು ಅವಾಗ ಮತ್ತೆ ಹಿಂದಕ್ಕೇನ ಖಾಲಿ ಮಾಡಿಸಿ ಬೀಗ ಹಾಕಿದ್ರಂತ. ಖಾಲಿ ಖಾಲಿದ್ದು ನಮ್ಗೆ ಇರಕ್ಕೆ ಜಾಗ ಇಲ್ದದಕ್ಕೆ ನಾವು ಬಂದು ಇದ್ರಾಗ ಸೇರಿವಿ ನೋಡ್ರಿ.
ನಿನ್ ಮನಿ ಅಲ್ಲಲ್ಲ, ಹೆಂಗ್ ಸೇರ್ದೆ ನೀನು?
ಮತ್ತು ನಾವು ಇರಕ್ಕೆ ಸ್ಥಾನ ಇಲ್ಲ ರೀ, ನಾವು ಏನು ಮಾಡಕ್ರಿ ಮತ್ತೆ?
ಯಾವ ಊರು ನಿಂದು?
ನಾವು ಲಿಂಗಸೂರು ಕಡೆ ರೀ. ನಾವು ಬಂದು ಭಾಳ ದಿವಸ ಆತ್ರಿ, ಮಸ್ಕಿ ರೋಡಿಗೆ ಇದ್ದೀವಿ ನಾವು.
ಏನ್ ಕೆಲಸ ಮಾಡ್ತೀಯ?
ನಾವು ಕೂಲಿ ಕೆಲಸ ಮಾಡ್ತೀವಿ, ಹೊಲ ಮನೆ ಕೆಲಸ.
ಬಾಮ ಈ ಕಡೆ ಬಾ.
ಸರ್, ಇದು ಖಾಲಿ.
ಸರ್, ಇವಾಗ ಕದ ಅದು ಎಲ್ಲ ಹಿಡ್ದಲ್ಲ ಸರ್, ಇಷ್ಟೇ ಟೈಪ್ ಇರೋದು. ಮನೆ ನಂಬರ್ ಇಪ್ಪತ್ತೆಂಟು ಅಂತ ನೋಡಿ ಬರ್ಬಿಟ್ಟೆ
ಈ ಥರ ನಲವತ್ನಾಲ್ಕು ಇದಿದೆ ಅಲ್ವಾ?
ಸರ್. ಮೂವತ್ತು ಮೂವತ್ತು ಒಂದು ಮೂವತ್ತೊಂದು ಸರ್, ನಲವತ್ತು ಒಂದು
ಅಲ್ಲ ಅಲ್ಲ ಅಲ್ಲ, ನಲವತ್ತೊಂದು ನಿರ್ಗತಿಕರು ಆಕ್ಯುಪೈ ಮಾಡ್ಕೊಂಡಿರೋದು.
ಅಲ್ಲಿ ಎಲ್ಲ ನಾವು ನೋಡ್ಕೊಂಡ್ವಲ್ಲ ಸರ್, ಆ ಟೈಪು ನಲವತ್ತೊಂದು ಈ ಟೈಪ್ ಖಾಲಿ ಇದೆ, ಖಾಲಿ ಇರೋದು ಸರ್.
ಹಾಂ, ಆ ಟೈಪ್ ನಲವತ್ತೊಂದು, ಮೂವತ್ತೊಂದು ಖಾಲಿ ಇರೋದು.
ಈ ಶಾಂಪಲ್ ಸರ್ ಈಗ ನಾವು ನಿಮಗೆ ತೋರಿಸೋದು ಪೂರ್ತಿ ಹಿಂಗೆ ಇದೆ ಸರ್ ವಾತಾವರಣ.
ಆಯ್ತು ಆಯ್ತು, ಓಕೆ. ಏನಿದೆ ಅವರೇನ ಅವರೇನೆ ಫಾರೆಸ್ಟಲ್ಲಿ
ಆ ಕಡೆ
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್.
ಯಾರು ಹೇಳಿದ್ರು ತೆರವುಗೊಳಿಸ್ತಾರೆ? ಅವ್ರೇನೆಲ್ಲ ಬರ್ದಿದಾರಲ್ಲ ಬಿಡಿ, ಹಂಗೆಲ್ಲ ಮಾಡಕ್ ಹೋಗಲ್ಲ.
ಇಲ್ಲಿ ಕಾನೂನು ಬಾಹಿರವಾಗಿ ಇಲ್ಲ ಸರ್, ಬಡವರು ಸರ್ ಅವರು, ವಾಸ ಮಾಡೋರು ಬಡವರು ಸರ್ ಅವರು.
ಆಯ್ತು
ಪ್ಲೀಸ್ ಪ್ಲೀಸ್ ಸರ್,
ಯಾರು ಶ್ರೀಮಂತರಲ್ಲ ಸರ್.
ಆಯ್ತು ಆಯ್ತು ಆಯ್ತು,
ಎರಡು ನಿಮಿಷ, ಎರಡು ನಿಮಿಷ
ಎರಡು ನಿಮಿಷ ಸರ್, ದಯವಿಟ್ಟು.
ಬರ್ಲಿ ಹೇಳ್ರಿ ಸರ್, ಅವರು ಅವ್ರ ಜೊತೆಗೆ ಮಾತಾಡ್ರಿ, ಅವ್ರ ಜೊತೆಗೆ ಮಾತಾಡ್ರಿ ಸರ್. ಈಗ ಅವರು ಪಾಪ
ಸರ್, ಅವ್ರು ಬಂದಿದ್ದಾರೆ ಸರ್.
ಏ ಸ್ವಲ್ಪ ಅಂದ್ರೆ ಮಾತಾಡ್ಬೇಕಾ?
ಮಾಡ್ಬೇಡ್ರಿ.
ನಾವು ಹೊಂಟಿದ್ರ ಅವ್ರು ಆಟೋ.
ಯಾರು ಯಶವಂತ ಸ್ವಲ್ಪ ದಯಮಾಡಿ ಸುಮ್ಮನೆ
ಇಲ್ಲ
ಸ್ವಲ್ಪ ಯಾರು ಸ್ವಲ್ಪ ಯಾರು ಯಶವಂತ
ನೀವೇ
ಸ್ವಲ್ಪ ನಿಧಾನ.
ಮಾತಾಡ್ರಿ ಸರ್, ಸರಿಯಾಗುತ್ತೆ.
ಏ ಅವ್ರು ಇವ್ರನ್ನ ಕರ್ಸ್ರಿ, ಕಂಪ್ಲೇಂಟ್ದಾರ
ಒಳಗೆ ಬಹಳ ಉಗಿ ಇದೆ ಸರ್, ಅದಕ್ಕೆ ಈಗ ಕೇಳಿ ಆಯ್ತು ಮಾಡ್ತಿದ್ರಿ ಸುಮ್ಮನೆ ಲಾ ಅಂಡ್ ಆರ್ಡರ್ಗೆ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಅವರನ್ನ ಮನವೊಲಿಸಿ ಇಲ್ಲಿ ಇಳಿಸಿದೀವಿ ಅಷ್ಟೇ.
ಕಂಪ್ಲೇಂಟ್ದಾರ ಎಲ್ಲಿ?
ನೀವು ಅದನ್ನು ಮಿಕ್ಕಿ ನೀವು ತಲಗೊಬ್ಬೊಬ್ಬರೇ ನೀವೇ ಮಾತಾಡ್ತೀನಿ ಅಂದರೆ ನೀವೇ ಮಾತಾಡ್ಕೊಳ್ಳಿ, ನಿಮ್ಮ ಸಮಸ್ಯೆನ ನೀವೇ ಬಗೆಹರಿಸ್ಕೊಳ್ಳಿ. ಇಲ್ಲ ನೀವು ನಿಮ್ಮಲ್ಲಿ ಯಾರು ಲೀಡರ್ಶಿಪ್ ತೊಗೊಂಡು ಒಬ್ಬರೋ ಇಬ್ಬರೋ ಅವ್ರಿಗೆ ಹಿಂಗಾಗಿದೆ ಅಂತ ನಿಮ್ಮ ಸಮಸ್ಯೆ ಏನಿದೆ ನೀವು ಹೇಳಿ, ಅದಕ್ಕೆ ಅರ್ಥ ಮಾಡಿಕೊಂಡು ಸುಮ್ಮನೆ ಇಲ್ಲಿ ಅವ್ರನ್ನ ಕರ್ಸೋದು ಇವ್ರನ್ನ ಕರ್ಸೋದು, ಈಗ ಅವ್ರು ಇವ್ರ ಜೊತೆ ನೀವು ಜಗಳ ಮಾಡೋದು ಆಯ್ತಂದ್ರೆ, ನಾವು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಯ್ತಂದ್ರೆ ಎಲ್ಲರ ಮೇಲೂ ಕೇಸ್ ಮಾಡ್ತೀನಿ ನಾನು. ಸುಮ್ಮನೆ ಈ ಒಬ್ಬರು.
ಪ್ರಶ್ನೆ ಮತ್ತು ಲೋಕಾಯುಕ್ತ ಕೋರ್ಟಿನ ಸಮಸ್ಯೆಯಿಂದ ಅವ್ರು ತಮ್ಮ ಕರ್ತವ್ಯನ ತಾವು ಮಾಡಿದ್ರು ಸರ್. ಜನ ಕೂಡ ಅಡ್ಡ ಉದ್ದ ಬಿದ್ದರು, ಜನ ಮತ್ತು ಪೊಲೀಸ್ ಪ್ರೊಟೆಕ್ಷನ್ ತಗೊಂಬಂದ್ರು, ಬಂದ್ ಮಾಡಿದ್ರು, ಜನ ಎಲ್ಲ ಹೋದ್ರು ಸರ್. ಹೋದ್ರು, ಮನೆಗಳು ಖಾಲಿ ಇದ್ವು, ಹೌದಲ್ಲ ಸರ್? ಖಾಲಿ ಇದ್ದ ಮನೆಗಳಿಗೆ ಮಸ್ಕಿ ರೋಡಿಗೆ ರೈಟ್ಸ್ ರೋಡ್ ಸೈಡ್ ಸರ್, ಅಂದ್ರೆ ಅಲ್ಲಿ ಗೊತ್ತಿರ್ತ ಸರ್ ಹೆಂಗ್ ಹೆಂಗ್ ವಾಸ ಮಾಡ್ತಾರ ಅಂತೇಳಿ. ಸಣ್ಣ ಸಣ್ಣ ಹಂದಿ ಗುಡಿಸಲು ಟೈಪ್ ಎಲ್ಲ ವಾಸ ಮಾಡ್ತಾ ಇದ್ರು ಸರ್ ಜನ. ಅಲ್ಲಿ ಅವ್ರು ಕೆಲವರೆಲ್ಲ ಬಂದು ಖಾಲಿ ಇದ್ದ ಮನೆಗೆಲ್ಲ ಒಳಗಡೆ ಹೋಗಿದ್ದಾರೆ ಸರ್. ಹೌದು ಸರ್, ಕೊರೋನಾ ಬಂದಾಗ ಸೇಮ್ ಟೈಮ್ ಲಕ್ಷ್ಮಿ ಕ್ಯಾಂಪ್ ಅಂತ ಐತೆ ಸರ್ ಇಲ್ಲಿ ಪಕ್ಕದಾಗ, ಅಲ್ಲಿ ಕೂಡ ಬೇರೆ ಬೇರೆ ಇದ್ರಲ್ಲಿ ಇದ್ದವರು ಅಲ್ಲಿ ಅವರು ಕೂಡ ಬಂದಿದ್ದಾರೆ ಸರ್. ಇದೇ ಇದರಲ್ಲಿ ಏರಿಯಾದಲ್ಲಿ ಆ ಕಡೆ ಬೇರೆ ಬೇರೆ ಹೊಲದ ಹೊಲಗಳಾಗ ಹೊಲಗಳಿಗೆ ಹಾಕೊಂಡವರೆಲ್ಲ ಬಂದು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ ಸರ್. ಒಂದು ನೂರ ತೊಂಬತ್ತೇನು ಅನಾರ್ಹ ಅಂತೇನು ಇದಾರಲ್ಲ ಸರ್, ಆ ಅದಕ್ಕೂ ಮತ್ತು ಈಗೇನು ವಾಸ ಮಾಡತಕ್ಕಂಥ ಇವ್ರಿಗೆ ಏನು ಸಂಬಂಧ ಇಲ್ಲ ಸರ್. ಅವರೇ ಬೇರೆ ಇವರೇ ಬೇರೆ ಸರ್. ಹಾಗಾಗಿ ಅದಾದ ನಂತರ ಮತ್ತೆ ಇವರು ನಮ್ಮ ಗುಂಡೂರು ಸಾಹೇಬರವರು ಎರಡು ಮೂರು ಸಲ ರಿಕ್ವೆಸ್ಟ್ ಮಾಡಿದ್ವಿ ಸರ್. ಆಮೇಲೆ ಧರಣಿ ಮಾಡಿದ್ವಿ, ಎಮ್ ಎಲ್ ಎರಿಗೂ ಭೇಟಿಯಾದ್ವಿ ಸರ್. ಈ ಹಿಂದಿನ ನಾಡಗೌಡರಿಗೂ ಕೂಡ ಭೇಟಿಯಾಗಿದ್ವಿ, ಈಗಿಂದಂಗೆ ಶಾಸಕರಿಗೂ ಕೂಡ ಭೇಟಿ ಆದ್ವಿ, ಇವರಿಗೆ ಧಿಕ್ಕಾರ ಘೋಷಣೆಗೆ ಹೋಗಿದ್ವಿ. ಮತ್ತು ನಾವು ಇವರಿಗೆಲ್ಲ ಬೈದೀವಿ ಸರ್. ಯಾಕಂದ್ರೆ ನೀವು ಯಾರೋ ಒಬ್ರು ಕಂಪ್ಲೇಂಟ್ ಮಾಡ, ಆ ಕಂಪ್ಲೇಂಟ್ ಮಾಡಿದ ಮನುಷ್ಯ ಎಲ್ಲಿ ಮನುಷ್ಯ ಸರ್ ಆತ? ಆ ಮನುಷ್ಯ ಆ ಮನುಷ್ಯ ಒಂದು ಪ್ರಿಂಟಿಂಗ್ ಪ್ರೆಸ್ ಹಾಕೊಂಡಿದ್ದಾನ, ಐದು ಹತ್ತು ಸಾವಿರ ರೂಪಾಯಿ.
ಇಲ್ಲೆಲ್ಲ ಇಲ್ಲ. ಬನ್ನಿ
ಎಲ್ಲಿದ್ದೆ ನೀನು ಮುಂಚೆ? ಎಲ್ಲಿ ವಾಸ ಮಾಡ್ತಿದ್ದೆ?
ಅಲ್ಲೇ ರೋಡಿಗೆ ಇದ್ದೀವ್ರಿ.
ರೋಡಿಗೆ ಅಲ್ಲೇ, ಅಲ್ಲಿಂದ ಯಾಕೆ ಇಲ್ಲಿಗೆ ಬಂದೆ?
ಬನ್ನಿ ಬನ್ನಿ ಬನ್ನಿ, ನಿಂತ್ಕೊಳ್ಳಿ.
ಮತ್ತೆ ಆ ಕಡೆಗೆ ರೋಡ್ ಅಡ್ಡಲ್ ಆಗ್ಬಿಡ್ತಲ್ರಿ, ಅವಾಗ ಬಂದಿದ್ವಿ.
ಹಿಡೀರಿ ಅವ್ರೆ,
ಅದು ಆ ಯಮನ್ ಕೈ ಕೊಡಪ್ಪ ನೋಡ.
ಒಳಗಡೆ ಒಳಗಡೆ ನಿಂತ್ಕೊಳ್ಳಿ, ಆ ಸ್ಲೇಟ್ ಇಟ್ಕೊಳ್ಳಿ.
ಅಲ್ಲ, ರೋಡಲ್ಲೇ ಇದ್ದಾಗ ಇಲ್ಲಿ ಯಾಕೆ ಬಂದ್ರಿ?
ರೋಡ್ ಅಡ್ಡಲ್ ಮಾಡಿದ್ರಲ್ರಿ ಸರ್, ಅವಾಗ ಮತ್ತೆ ಜೋಪಡಿ ಹಾಕೊಂಡಿದ್ವಿ ಆ ಕಡೆಗೆ, ಆ ಸೈಡ್ ಇದ್ದೀವ್ರಿ.
ಹಾ
ಮತ್ತೆ ಎಲ್ಲಾರು ಜೋಪಡಿ ಜಾಗ ಅಳತೆ ಮಾಡಿ ಅಕ್ಕ ಪತ್ರ ಕೊಟ್ಟು ಅಂತ ನಮ್ಮ ಎಲ್ಲ ಕಿತ್ತು ಹೋಗ್ಬಿಟ್ರು.
ಹಾ
ಕಿತ್ತು ಹೋಗ್ದಾಗ ಮತ್ತೆ ನಾವು ಎಲ್ಲಿ ಏನ್ ಜೀವ ಸಿಗ್ಲಾರ ಸಲಾಗಿ ಈಗ ಅಲ್ಲಿ ತೆಗಿನಾಗ ನೀರ್ ಬರೋ ಸಲಾಗಿ ಈ ಕಡೆ ಬಂದಿದ್ರಿ.
ಬಟ್ ನಿನ್ ಮನೆ ಅಲ್ಲಲ್ಲ ಇಲ್ಲಿ ಹೆಂಗಿದೀಯ ನೀನು?
ಏನ್ರಿ ಸರ ಇದ ಮನ್ರಿ ನಾನು
ನಿನ್ ಮನೆ ಅಲ್ಲಿದು ಹೌದವ? ಹಕ್ಕುಪತ್ರ ಎಲ್ಲೈತ್ ನಿನಗೆ?
ಇಲ್ಲ ರೀ, ಪತ್ರ ನಮಗ್ ಬದ್ಲಾರ್ದ್ರಿ, ನಮ್ಗೇನ್ ಗೊತ್ತ ಯಾರ್ದ ಏನಿದು. ನಾವು ಸುಮ್ನೆ ಏನೋ ಅಲ್ಲಿ ಜೋಪಡಿ ಹಾಕೊಂಡಿದ್ವಿ, ಕಿತ್ತು ಹೋಗದ ಸಲಾಗಿ ಮತ್ತೆ ಅದೇವ್ರಿ.
ಏನ್ ಕೆಲಸ ಮಾಡ್ತೀಯ?
ಹ್ಮ್, ಬನ್ನಿ ನಡೀರಿ.
ನಾವ್ ಹೊಲ್ ಮಂದಿ ಕೆಲಸ ಮಾಡ್ತೇವ್ರಿ.
ಇನ್ಯಾವುದು ಮನೆ ಬೇರೆ
ಏನ್ ನಿನ್ ಹೆಸರು?
ಇಲ್ಲ.
ಬಿಟ್ಬಿಡು, ಓಪನ್ ಮಾಡಿ. ಇದು ವೆಕೇಟ್ ಮಾಡ್ತಿರೋದಲ್ವಾ?
ಹೌದು.
ಹಾ? ಮೊನ್ನೆ ಏನೇನಿದೆ ದಂಬ
ಇವ್ರು ಯಾರು ಪಕ್ಕದ ಮನೆಯವರು ಏನಾದ್ರು ಮಾಡಿ ಇಟ್ಕೊಂಡಿರ್ತಾರೆ ಸರ್.
ಅಂದ್ರೆ ಮೊದಲು ಏನು ತಗೊಂಡು
ಕೆಲವು ಗುಂಪಿನ ಮುಂಚೆ ಯಾರು ರೆಸಿಡೆಂಟ್.
ತೆರವು ತೆರವುಗೊಳಿಸಿದ್ರಿಂದ ಮೊದಲೇ ಯಾರಿಂದ ತೆರವುಗೊಳಿಸಿದ್ರಿ ಈ ಮನೆನ? ಹಾ? ಈಗ.